ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರ ಕೃಪೆಯಿಂದ ಮತ್ತೊಂದು ದಿನವನ್ನು ಎದುರು ನೋಡುವಂತೆ ಕೃಪೆ ಕೊಟ್ಟಿದ್ದಕ್ಕಾಗಿ ಮತ್ತು ರಾತ್ರಿ ಎಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ಬೆಳಗಿನ ಸಮಯದಲ್ಲಿ ಆತನ ಪಾದ ಬಳಿಯಲ್ಲಿ ಬರುವಂತೆ ಸಹಾಯ ಮಾಡಿದ್ದಕ್ಕಾಗಿ ತಂದೆಯ ದೇವರಿಗೂ ರಕ್ಷಕರಾದ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಅಕ್ಟೋಬರ್ ಇಪ್ಪತ್ತ್ನಾಲ್ಕನೇ ತಾರೀಕು. ಅವರು ಆತನನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಹೊಲದಿಂದ ಬರುತ್ತಿದ್ದ ಕುರೇನ ಪಟ್ಟಣದ ಸಿಮೋನನೆಂಬುವನನ್ನು ಹಿಡಿದು ಶಿಲುಬೆಯನ್ನು ಅವನ ಮೇಲೆ ಇಟ್ಟು ಯೇಸುವಿನಿಂದ ಹೊತ್ತುಕೊಂಡು ಬರುವ ಹಾಗೆ ಮಾಡಿದರು. ಲೂಕನು ಬರೆದಂಥ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಇಪ್ಪತ್ತ ಆರನೇ ವಚನ. ಪೇತ್ರ, ಯೋಹಾನ ಮತ್ತು ಯಾಕೋಬ ಇವರೆಲ್ಲರೂ ಕ್ರಿಸ್ತನು ಹೊರುತ್ತಿದ್ದಂಥ ಭಾರವನ್ನು ನೋಡಿ ಅವನಿಗೆ ಸಹಾಯ ಮಾಡುವ ಬದಲು ಆತನಿಂದ ದೂರವಾದದ್ದು ನಮಗೆಲ್ಲ ಒಂದು ಸೋಜಿಗದ ವಿಚಾರವಾಗಿದೆ. ಸೀಮೋನನು ಕರ್ತನಿಗೆ ಸಹಾಯ ಮಾಡಲು ಆತನ ಶಿಲುಬೆಯನ್ನು ಹೊತ್ತುಕೊಂಡು ಹೋದ ವಿಷಯದಲ್ಲಿ ನಾವು ಆತನಿಗೆ ಸಿಕ್ಕಿರುವಂಥ ಭಾಗ್ಯ ನಮಗಿಲ್ಲವಲ್ಲ ಎಂದು ಅಸೂಯೆ ಪಡಬಾರದು. ಕರ್ತನಲ್ಲಿ ಸಹೋದರರಾಗಿರುವರು ಪ್ರತಿನಿತ್ಯ ಸಾಂಕೇತಿಕ ಶಿಲುಬೆಯನ್ನು ಹೊರುತ್ತಿರುವಾಗ, ಅಂದರೆ ನಾವು ಅವರಿಗೆ ಕಷ್ಟ ಸಂದರ್ಭಗಳಲ್ಲಿ, ಚಿಂತೆಗಳಲ್ಲಿ, ಕಾಯಿಲೆಗಳಲ್ಲಿ ಇರುವಾಗ ಅವರಿಗೆ ಸಹಾಯ ಮಾಡುವುದನ್ನು ಕರ್ತನು ಮೆಚ್ಚುತ್ತಾನೆ. ಏಕೆಂದರೆ ನಾವು ಸಹೋದರರಿಗೆ ಸಹಾಯ ಮಾಡುವುದು ಕರ್ತನಿಗೆ ಮಾಡಿದಂತೆ ಎಂದು ಕರ್ತನು ಎಣಿಸುತ್ತಾನೆ. ಕರ್ತನು ಹೊತ್ತ ಮರದ ಶಿಲುಬೆ ಆತನಿಗೆ ಅತಿ ಭಾರವಾಗಿ ಕಂಡುಬರಲಿಲ್ಲ. ಇದೇ ರೀತಿ ಆತನ ಹಿಂಬಾಲಕರು ಹೊರುತ್ತಿರುವಂಥ ಶಿಲುಬೆಯ ಭಾರವು ಲೋಕದ ದೃಷ್ಟಿಗೆ ಕಾಣಿಸುವುದಿಲ್ಲ. ಆದರೆ ಸಹೋದರನು ಅದನ್ನು ಹೀಗೆ ತಿಳಿದುಕೊಳ್ಳಬೇಕು, ಏನೆಂದರೆ ಒಬ್ಬರ ಭಾರವನ್ನು ಮತ್ತೊಬ್ಬರು ಹೊತ್ತು ಕ್ರಿಸ್ತನ ನಿಯಮವನ್ನು ನೆರವೇರಿಸಿರಿ. ಕರ್ತನ ಶಿಲುಬೆಯನ್ನು ಹೊರುತ್ತಿರುವ ಸಮಯದಲ್ಲಿ ಬಲಹೀನರಾಗಿದ್ದರಿಂದ ಅದು ಅವನಿಗೆ ಭಾರವಾಗಿ ಕಂಡುಬಂದು ತಾಳಲಾರದೆ ಹೋದನು. ಸೀಮೋನನಿಗೆ ಮನಸ್ಸಿಲ್ಲದೇ ಇದ್ದರೂ ಸಹಿತ ದೇವರು ಆತನ ಮೂಲಕ ಕರ್ತನಿಗೆ ಸಹಾಯವಾಗುವಂತೆ ಮಾಡಿದನು. ವಾಕ್ಯದ ಪ್ರಕಾರ ಎರಡು ತೊಲೆಗಳ ಜೋಡಣೆಯ ಭಾಗ ಕರ್ತನ ಮೇಲಿದ್ದುದರಿಂದ ಅದು ಅತಿ ಭಾರವಾಗಿತ್ತು ಎಂದು ತಿಳಿದು ಬರುತ್ತದೆ. ನಿಜವಾಗಿಯೂ ಕರ್ತನು ನಾವು ಹೊರುವ ಭಾರಕ್ಕಿಂತ ಅತಿ ಶ್ರೇಷ್ಠವಾದ ಹೆಚ್ಚಿನ ಭಾರವನ್ನು ಹೊತ್ತನು. ಕರ್ತನು ನಮ್ಮ ಬಲಹೀನತೆಯನ್ನು ಬಲ್ಲವನಾಗಿದ್ದರಿಂದ ತಾನೇ ಮುಂದಾಗಿ ನಾವು ತಾಳಲಾರದ ಭಾರವನ್ನು ಹೊತ್ತುಕೊಂಡು ಹೋಗುವನು. ಹೀಗೆ ಆತನ ಕೃಪೆಯಿಂದ ನಾವು ಕೊನೆಯವರೆಗೂ ಎಲ್ಲ ರೀತಿಯ ಅಡಚಣೆಗಳು ಬಂದರೂ ನಮ್ಮ ನಂಬಿಕೆಯನ್ನು ಕಾಪಾಡುವುದಕ್ಕೆ ಆಗುತ್ತದೆ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಒಂದು ಮನದಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರುವಂಥ ವಿಷಯಗಳು ಏನೆಂದರೆ, ಆ ಒಂದು ಕ್ರಿಸ್ತನು ಯೇಸು ಕ್ರಿಸ್ತನು ಶಿಲುಬೆಯನ್ನು ಹೊರುವಂಥ ಸಂದರ್ಭದಲ್ಲಿ ಆ ಒಂದು ಸಹಾಯಕ್ಕೋಸ್ಕರ ಅಲ್ಲಿ ಸೀಮೋನನನ್ನು ಕರೆದುಕೊಳ್ತಾರೆ ರೋಮ್ ಸೈನಿಕರು, ಅವರಿಗೆ ಯೇಸು ಕ್ರಿಸ್ತರಿಗೆ ಸಹಾಯ ಮಾಡಲಿಕ್ಕಾಗಿ. ಆ ಒಂದು ಭಾಗ್ಯ ಅಲ್ಲಿದ್ದಂಥ ಯೋಹಾನರಿಗೆ ಸಿಕ್ಕಲಿಲ್ಲ. ಆದರೆ ಚಿಂತೆ ಇಲ್ಲ, ಅವ್ರು ಯಾಕೆ ಮಾಡಲಿಲ್ಲ ಎಂಬುದು ನಮಗೆ ಗೊತ್ತಿಲ್ಲ, ಬರೆದಿಲ್ಲ.
ಆದರೆ ನಾವು ಅಸೂಯೆ ಪಡದೆ ಬೇರೆಯ ರೀತಿಯಲ್ಲಿ ನಾವು ಇರುವಂಥ ಸಹೋದರ ಸಹೋದರಿಗಳಿಗೆ ಆ ಒಂದು ಅವಕಾಶ ಸಿಕ್ಕಾಗ ಸಹಾಯವನ್ನು ಮಾಡಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಸ್ಪಷ್ಟಪಡಿಸ್ತದೆ. ಒಬ್ಬ ದೇವಭಕ್ತರಿಗೆ ಅಥವಾ ನೀತಿವಂತರಿಗೆ ಅಥವಾ ಒಳ್ಳೆಯವರಿಗೆ ಕರ್ತನು ಯಾವ ರೀತಿಯಲ್ಲಿಯೂ ಕೈ ಬಿಡುವುದಿಲ್ಲ, ಸಹಾಯ ಮಾಡುತ್ತಾರೆ. ಇಲ್ಲಿ ಯೇಸು ಕ್ರಿಸ್ತನು ಆ ಒಂದು ರಾತ್ರಿಯೆಲ್ಲ ಸೈನಿಕರಿಂದ ಅನೇಕ ಚಡಿ ಏಟುಗಳನ್ನು ತಿಂದು, ಮೊಳೆಗಳಿಂದ, ಅನೇಕ ರೀತಿಯಲ್ಲಿ ಮುಳ್ಳು ಬಳ್ಳಿಗಳಿಂದ, ಕಿರೀಟಗಳಿಂದ, ಅನೇಕ ರೀತಿಯಲ್ಲಿ ಜ್ವರಗಳು ಬಂದಿರಬಹುದು. ಅಂಥ ಸಂದರ್ಭದಲ್ಲಿ ಶಿಲುಬೆಯನ್ನು ಹೊರುವುದು ತುಂಬ ಕಷ್ಟಕರವಾಗಿತ್ತು. ಅವರ ಸಹಾಯಕ್ಕೋಸ್ಕರ ಸೀಮೋನನನ್ನು ಹಿಡಿದರು. ಅವರು ಇಷ್ಟ ಇಲ್ಲ ಇದ್ರೂ ಸಹಿತ ಅವರಿಗೆ ಸಹಾಯ ಮಾಡ್ತಾನೆ. ಆದರೆ ಮತ್ತೆ ಅವರಿಗೆ ಅವರ ಮೇಲೆ, ಯೇಸು ಕ್ರಿಸ್ತರ ಮೇಲೆ, ಈತನ ನೀತಿವಂತನು, ಇವರಿಗೆ ಇಂಥ ಕಷ್ಟ ಬಂತಲ್ಲ ಅಂತ ಅವರು ಮರುಗುವುದು ಉಂಟು ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ತಂದೆಯಾದ ದೇವರು ಅದೇ ರೀತಿ ಕಷ್ಟದಲ್ಲಿರುವವರಿಗೆ ಯಾವ ರೀತಿ ಬೇಕಾದರೂ ಅವರು ಸಹಾಯ ಮಾಡಲು ಶಕ್ತನು ಎಂಬುದಾಗಿ ನಾವು ನೋಡ್ತೀವಿ. ಆದ್ದರಿಂದ ನಾವು ಒಂದೇ ಮನೆಯಂತಿರುವ ನಂಬಿಗಸ್ತ ಜನಗಳಿಗೆ ಕರ್ ಅಥವಾ ಸಹೋದರ ಸಹೋದರಿಗಳಿಗೆ ನಾವು ಸಹಾಯ ಮಾಡೋದಾದರೆ ದೇವರು ನಮ್ಮನ್ನು ಅವರನ್ನೂ ರಕ್ಷಿಸ್ತಾರೆ, ನಮ್ಮನ್ನು ರಕ್ಷಿಸ್ತಾರೆ. ಆ ಒಂದು ಮನಸ್ಥಿತಿ ನಮಗೆ ಇರಬೇಕು ಅನ್ನೋದನ್ನು ನಾವು ನೋಡ್ತೀವಿ. ಆದಿಕಾಂಡ ನಲವತ್ತೊಂಬತ್ತು ಇಪ್ಪತ್ತೆರಡು ಇಪ್ಪತ್ತೈದರಲ್ಲಿ ನೋಡುವಾಗ ಯಾಕೋಬನು ತನ್ನ ಹನ್ನೆರಡು ಮಕ್ಕಳಿಗೂ ಒಂದು ಭವಿಷ್ಯವನ್ನು ಅಥವಾ ಕಾಲಜ್ಞಾನವನ್ನು ಹೇಳುವಾಗ ಯೂಸೇಫನಿಗೆ, ನೀನು ಬಹಳ ಫಲ ಕೊಡುವಂಥ ವೃಕ್ಷದಂತೆ ಇದ್ದಿ, ಕಾಲುವೆಯ ದಡದಲ್ಲಿ ಸೊಂಪಾಗಿ ಬೆಳೆದ ಮರದಂತೆ ಚಾಚಿಕೊಂಡಿದ್ದಿ. ಅಂದರೆ ಈ ಥರ ಬೇರೆಯವರಿಗೆ ಸಹಾಯ ಮಾಡುವಂಥ ಗುಣಗಳಿದ್ದರೆ ದೇವರು ಅವರಿಗೆ ಅದ್ಭುತವಾಗಿ ಆಶೀರ್ವಾದವನ್ನು ಮಾಡ್ತಾರೆ. ಯಾವ ರೀತಿಯಲ್ಲೂ ತೊಂದರೆಯೇ ಇರಲ್ಲ, ಕೊರತೆಯೇ ಇರಲ್ಲ ಅಂತಾರೆ. ಇಪ್ಪತ್ತೈದನೇ ವಾಕ್ಯದಲ್ಲಿ ಇಂಥವರಿಗೆ ಸಹಾಯ ಮಾಡುವಂಥ ಅಥವಾ ಫಲ ಕೊಡುವಂಥ ಜನರಿಗೆ ದೇವರು ಎಂಥ ಆಶೀರ್ವಾದವನ್ನು ಕೊಡ್ತಾರೆ ಅಂತ ಅವರೇ ಹೇಳ್ತಾರೆ. ನಿನ್ನ ತಂದೆಯೇ ಹಾಗೆ ಆಶೀರ್ವದಿಸಿ ಆ ತಂದೆಗೆ ಕೊಟ್ಟಂಥ ಎಲ್ಲ ಆಶೀರ್ವಾದಗಳು ನಿನಗೆ ಸಿಗ್ತವೆ, ಸರ್ವಶಕ್ತನ ಆ ದೇವರು ಈ ರೀತಿ ಮಾಡ್ತಾರೆ ಅಂತ ಆಶೀರ್ವಚನವನ್ನು ಯಾಕೋಬನು ಆ ಯೂಸೇಫನಿಗೆ ಹೇಳುವುದನ್ನು ನೋಡ್ತೀವಿ. ಯಾಕೆ ಅವರಿಗೆ ಈ ರೀತಿ ಆಶೀರ್ವಾದವನ್ನು ದೇವರು ಕೊಟ್ಟರು ಅಂದರೆ, ಆದಿಕಾಂಡ ಐವತ್ತು ಇಪ್ಪತ್ತರಲ್ಲಿ ಯೂಸೇಫನು ರಾಜನಾಗಿದ್ದರೂ ಸರಿ ತನ್ನ ಸಹೋದರರು ಅವನಿಗೆ ಬಾವಿಗೆ ಹಾಕಿರ್ತಾರೆ, ಮತ್ತು ಇಸ್ಮಾಯೇಲರಿಗೆ ಮಾರಾಟ ಮಾಡಿರ್ತಾರೆ. ಮತ್ತು ಯೂಸೇಫನು ಅನೇಕ ಕಷ್ಟಗಳನ್ನು ಜೈಲಿನಲ್ಲಿ ಸೇರ್ಕೊಳ್ತಾನೆ, ಅನೇಕ ಕಷ್ಟಗಳನ್ನು ಅನುಭವಿಸಿ ಕೊನೆಗೆ ಅವನು ಒಳ್ಳೆಯವನಾಗಿದ್ದರಿಂದ, ದೇವರ ಕೃಪೆ ಅವನ ಮೇಲೆ ಇದ್ದಿದ್ದರಿಂದ ಅವನು ಉನ್ನತಿಗೆ ಬಂದು ರಾಜನಾಗಿ ಐಗುಪ್ತ ದೇಶ ದೇಶದ ಸರ್ವಾಧಿಕಾರಿಯಾಗಿ ಇರ್ತಾನೆ.
ಆದರೂ ಅವನ ಸಹೋದರರು ಬಂದಾಗ ಅವರಿಗೆ ಕೇಡು ಮಾಡದೆ ಅವರಿಗೆ ಸಹಾಯವನ್ನು ಮಾಡಿದನು. ಎಷ್ಟು ಬೇಕೋ ಅಷ್ಟು ಧಾನ್ಯಗಳನ್ನು ಕೊಡ್ತಾನೆ. ಮತ್ತೆ ಅವ್ರನ್ನ ಅವರ ತಂದೆಯನ್ನು ಎಲ್ಲರನ್ನೂ ವಾಪಸ್ ಕರ್ಕೊಂಡು ಬಂದು ಅವರ ಎಲ್ಲ ಕುಟುಂಬಗಳಿಗೂ ಅಲ್ಲಿ ಜಾಗವನ್ನು ಮಾಡಿಕೊಟ್ಟು ಸುರಕ್ಷಿತವಾಗಿರುವಂತೆ ಸಹಾಯವನ್ನು ಮಾಡ್ತಾನೆ. ಅಂಥ ಒಂದು ಒಳ್ಳೆಯ ಗುಣ ಯೂಸೇಫನಲ್ಲಿ ಇತ್ತು. ಅಂಥ ಯೂಸೇಫನಿಗೆ ದೇವರು ಅದ್ಭುತವಾಗಿ ಆಶೀರ್ವಾದವನ್ನು ಮಾಡ್ತಾರೆ ಎಂಬುದಾಗಿ ನಾವು ನೋಡ್ತೀವಿ. ಆಮೇಲೆ ನೆಕ್ಸ್ಟು ಇನ್ನೂ ಒಂದು ಕೆಲವು ವಾಕ್ಯಗಳನ್ನು ನಾವು ನೋಡುವಾಗ ಎಸ್ತೇರ್ ಗ್ರಂಥದಲ್ಲಿ ಏಳು ಹತ್ತನೇ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ಹತ್ತು ಹನ್ನೊಂದರಲ್ಲಿ ಈ ಒಂದು ಮೋರ್ದೆಕೈ ವಿಷಯ ನಮಗೆಲ್ಲ ಗೊತ್ತಿದೆ. ಅವನು ಹಾಮಾನನು ಮೋರ್ದೆಕೈಯನ್ನು ಏನಾದರೂ ಮಾಡಿ ನಾಶ ಮಾಡಬೇಕು ಅಂತ ಹಲವಾರು ಕುತಂತ್ರಗಳನ್ನು ಮಾಡಿ ಅವನಿಗೆ ಒಂದು ನೇತು ಹಾಕೋದಕ್ಕೆ ಒಂದು ಮರವನ್ನು ನೇಣಿಗೆ ಸಿದ್ಧ ಮಾಡ್ತಾನೆ. ಆದರೆ ಮೋರ್ದೆಕೈ ತುಂಬ ಒಳ್ಳೆಯವನಾಗಿರ್ತಾನೆ. ತನ್ನ ಜನಾಂಗಗಳನ್ನು, ಧರ್ಮಶಾಸ್ತ್ರವನ್ನು ಪ್ರೀತಿ ಮಾಡ್ತಿರ್ತಾನೆ. ತನ್ನ ಸಹೋದರರು ಅವರಿಗೆ ಮರಣ ಒಂದು ಶಾಸನವನ್ನು ಹಾಮಾನ ಬರೆದಾಗ ಅವ್ರನ್ನೆಲ್ಲ ತಪ್ಪಿಸ್ಬೇಕು ಅಂದ್ಬಿಟ್ಟು ತನ್ನ ಪ್ರಾಣವನ್ನು ಸಹಿತ ಲೆಕ್ಕಿಸದೆ ಎಸ್ತೇರಳ ಮುಖಾಂತರವೂ ಸಹ ಅವನು ಹಲವಾರು ರೀತಿಯಲ್ಲಿ ಒಳ್ಳೆಯ ಕೆಲಸ ಸಹ ಸಹಾಯವನ್ನು ಮಾಡಿದ್ರಿಂದ ದೇವರು ಏನಪ್ಪ ಮಾಡ್ತಾರೆ ಅಂದರೆ ಅದೇ ಹಾಮಾನನನ್ನು ಅವನು ಸಿದ್ಧ ಮಾಡಿದಂಥ ಮರಕ್ಕೆ ನೇತು ಹಾಕೋದಕ್ಕೆ ಉಪಯೋಗಿಸ್ತಾರೆ. ಈ ರೀತಿ ತನ್ನ ಭಕ್ತರಿಗೆ ದೇವರೇನು ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ ನಾವು ನೋಡ್ತೀವಿ. ಆಮೇಲೆ ಕೀರ್ತನೆಯನ್ನು ಹದಿನಾರು ಏಳರಲ್ಲಿ ಯೆಹೋವನು ಒಬ್ಬ ನಡತೆಗೆ ಮೆಚ್ಚಿಬಿಟ್ರೆ ಅವನ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ನೋಡಿದ್ರೆ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹಾಗಾದರೆ ನಮ್ಮ ನಡತೆಗಳು ಏನಾಗಿರ್ಬೇಕಂದ್ರೆ ಇನ್ನೊಬ್ಬರಿಗೆ ಹಿತಕರವಾಗಿರುವಂತೆ ನಮ್ಮ ನಡತೆಗಳಿರಬೇಕು, ಇನ್ನೊಬ್ಬರಿಗೆ ಉಪಯೋಗ ಆಗಬೇಕು, ಇನ್ನೊಬ್ಬರಿಗೆ ಸಹಾಯ ಆಗಬೇಕು. ಆ ಸಹಾಯ ಮಾಡೋದಾದರೆ ದೇವರು ನಮ್ಮನ್ನು ಯಾವ ರೀತಿಯಲ್ಲೂ ಕೈ ಬಿಡೋದಿಲ್ಲ. ಅಂಥ ಒಂದು ಮನಸ್ಥಿತಿ ನಮಗಿದ್ದರೆ ನಮ್ಮ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡಿಬಿಡ್ತೀನಿ ಎಂಬುದಾಗಿ ದೇವರು ವಾಗ್ದಾನಗಳನ್ನು, ಆಶೀರ್ವಾದಗಳನ್ನು ನಮಗೋಸ್ಕರ ಇಟ್ಟಿದ್ದಾರೆ. ನಮ್ಮ ರಕ್ಷಕರು ಅದರೇ ಹೇಳಿದರು, ಈ ಅಲ್ಪನಾದ ಒಬ್ಬನಿಗೆ, ಸಹೋದರನಿಗೆ ನೀವೇನೇನು ಮಾಡ್ತೀರೋ ಅದೆಲ್ಲ ನನಗೆ ಮಾಡ್ದಾಯಿತು. ಒಂದು ಲೋಟ ನೀರು ಕೊಟ್ಟರು ಅದಕ್ಕೆ ಬರುವಂಥ ಪ್ರತಿಫಲ ತಪ್ಪೋದೇ ಇಲ್ಲ ಅಂದ್ಬಿಟ್ರು. ಹಾಗಾದರೆ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮಗೆ ಅವಕಾಶ ಸಿಕ್ಕಾಗ, ನಮಗೆ ಮನಸ್ಥಿತಿ ಮನಸ್ಸು ಬಂದಾಗ, ಆತ್ಮ ಪ್ರೇರೇಪಣೆ ಬಂದಾಗ ಸಹಾಯ ಮಾಡುವುದಕ್ಕೆ ದೇವರು ನಮ್ಮೊಬ್ಬೊಬ್ಬರಿಗೂ ತನ್ನ ಆತ್ಮನ ಮುಖಾಂತರ ಬಲ ಕೊಟ್ಟು ಆಶೀರ್ವದಿಸಿ ಕಾಪಾಡಲಿ. ಇಂಥ ಒಂದು ಮನ್ನವನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. Thank you. Amen.